Bigboss ಮನೆಯೊಳಗೆ ಪ್ರಿಯಾ ಸುದೀಪ್ ಎಂಟ್ರಿ, ಕುತೂಹಲ ಕೆರಳಿಸಿದ ಕಿಚ್ಚನ ಹೇಳಿಕೆ, ಫ್ಯಾನ್ಸ್ ಏನಂದ್ರು? ಬಿಗ್ ಬಾಸ್ ಹನ್ನೆರಡರ ವೇದಿಕೆಯ ಮೇಲೆ ನಿರೂಪಕ ಸುದೀಪ್ ಅವರ ಪತ್ನಿ ಪ್ರಿಯಾ ಸುದೀಪ್ ಕಾಣಿಸಿಕೊಂಡಿದ್ದು, ಮನೆಯೊಳಗೆ ಹೋಗಿ ಬರೋದಕ್ಕೆ ಸುದೀಪ್ಗೆ ಹೇಳಿದ್ದಾರೆ. ಇದಕ್ಕೆ ಪ್ರಿಯಾ ಸುದೀಪ್ ಹೇಳಿದ್ದೇನು? ನಿಜಕ್ಕೂ ಅವರ ದೊಡ್ಡಮನೆಗೆ ಎಂಟ್ರಿ ಕೊಡ್ತಾರಾ? ಬಿಗ್ ಬಾಸ್ ಯಶಸ್ವಿಗೆ ಕಾರಣ. ಬಿಗ್ ಬಾಸ್ ಹನ್ನೆರಡು ಇದಾಗಲೇ ಭಾರಿ ಜನಪ್ರಿಯತೆಯೊಂದಿಗೆ ಮುನ್ನಡೆಯುತ್ತಿದೆ. ಅದಕ್ಕೆ ಕಾರಣ ಅಷ್ಟೇ ಚೆನ್ನಾಗಿ ನಿರೂಪಣೆ ಮಾಡುವ ಸುದೀಪ್ ಅವರೇ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಇದೇ ಕಾರಣಕ್ಕೆ ಕಳೆದ ವರ್ಷದ ಬಿಗ್ ಬಾಸ್ ಬಳಿಕ ಇದೇ ನನ್ನ ಕೊನೆಯ ಬಿಗ್ ಬಾಸ್ ಶೋ ಅಂತ ತಮ್ಮದೇ ಆದ ಕಾರಣ ಕೊಟ್ಟು ಸಾಕಷ್ಟು ಅಲ್ಚಲ್ ಸೃಷ್ಟಿಸಿದ್ರು ಸುದೀಪ್ ಅವರು. ಆದ್ರೆ ದಿಢೀರ್ ಸರ್ಪ್ರೈಸ್ ಕೊಟ್ಟಿದ್ದ ಕಿಚ್ಚ, ಬಿಗ್ ಬಾಸ್ ಒಪ್ಪಿಕೊಂಡ್ರೆ ಏನೆಲ್ಲ ಕಷ್ಟ, ತಮ್ಮ ಸಿನಿಮಾ, ವೈಯಕ್ತಿಕ ಜೀವನ, ಫ್ಯಾಮಿಲಿ ಯಾವುದಕ್ಕೂ ಸಹ ಟೈಮ್ ಕೊಡೋದಿಕ್ಕಾಗೋದಿಲ್ಲ, ಆದ್ದರಿಂದ ಶೋ ಇಲ್ಲಿಗೆ ಮುಗಿಸುತ್ತಿದ್ದೇನೆ ಅಂತ ಸಖತ್ ಸದ್ದು ಮಾಡಿದ್ದ ಸುದೀಪ್ ಅವರು ನಾಲ್ಕು ವರ್ಷಗಳ ಕಾಂಟ್ರಾಕ್ಟ್ಗೆ ಸಹಿ ಹಾಕಿ ಅವರ ಅಭಿಮಾನಿಗಳಿಗೆ ಖುಷಿಯನ್ನ ಕೊಟ್ಟಿದ್ದಾರೆ. ಪ್ರಿಯಾ ಸುದೀಪ್ ಆಗಮನ. ಇದರ ನಡುವೆಯೇ ಈಗ ಬಿಗ್ ಬಾಸ್ ವೇದಿಕೆಯಲ್ಲಿ ಅವರ ಪತ್ನಿ ಪ್ರಿಯಾ ಸುದೀಪ್ ಅವರು ಸಹ ಕಾಣಿಸಿಕೊಂಡಿರುವ ವಿಡಿಯೋವೊಂದು ವೈರಲ್ ಆಗ್ತಿದೆ. ಇದರಲ್ಲಿ ಪ್ರಿಯಾ ಅವರನ್ನ ನೋಡಿದ ಸುದೀಪ್ ಅವರು ಯಾವಾಗ ಬಂದ್ರಿ ಅಂತ ಪ್ರಶ್ನಿಸಿದ್ದಾರೆ. ಅದಕ್ಕೆ ಪ್ರಿಯಾ ಆಗಲೇ ಬಂದೆ, ಆದ್ರೆ ಬಿಗ್ ಬಾಸ್ ಮನೆಯೊಳಗೆ ಕಳುಹಿಸುವ ಪ್ರಯತ್ನ ಮಾತ್ರ ಮಾಡಬೇಡಿ ಅಂತಿದ್ದಾರೆ. ಮನೆಯೊಳಗೆ ಹೋಗಿ ಎಂದ ಸುದೀಪ್ ಅವರು. ಆಗ ಸುದೀಪ್ ಅವರು ಇಷ್ಟು ದೂರ ಬಂದಿದ್ದೀರಂತೆ, ಒಂದು ದಿನವಾದ್ರೂ ಒಳಗೆ ಹೋಗಿ ಬನ್ನಿ, ಅಲ್ಲಿ ನಿಮ್ಮ ಅಕ್ಕ ತಂಗಿದಿರೆಲ್ಲ ಇದ್ದಾರೆ ಅಂತ ತಮಾಷೆಯನ್ನ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ನಾನು ಒಳಗೆ ಹೋಗೋದಿಲ್ಲ ಅಂತ ಪ್ರಿಯಾ ಹೇಳಿದ್ದಾರೆ. ಕಮೆಂಟಿಗರು ಏನಂದ್ರು? ಇದರ ವಿಡಿಯೋ ವೈರಲ್ ಆಗ್ತಿದ್ದಂತೆಯೇ ಕೆಲವು ಕಮೆಂಟಿಗರು ಅಚ್ಚರಿಯ ಕಮೆಂಟ್ಸ್ ಮಾಡಿದ್ದಾರೆ. ಕೆಲವರು ಒಳಗೆ ಹೋಗಿ ಅಲ್ಲಿದ್ದವರಿಗೆ ಬುದ್ಧಿ ಹೇಳಿ ಬನ್ನಿ ಅಂತಿದ್ದಾರೆ. ಇನ್ನು ಹಲವರು ಮೇಡಮ್ ಅಂತವರಲ್ಲ ಸರ್, ಪ್ಲೀಸ್ ಅವರನ್ನ ಒಳಗೆ ಕಳುಹಿಸಬೇಡಿ ಎಂದಿದ್ದಾರೆ. ಮತ್ತೆ ಒಂದಿಷ್ಟು ಮಂದಿ ಮೇಡಮ್ ಅವರಿಗೆ ಗೌರವ ಇದೆ, ಅವರು ಇದಕ್ಕೆಲ್ಲ ಒಪ್ಪಿಕೊಳ್ಳೋದಿಲ್ಲ ಅನ್ನುತ್ತಾರೆ. ಇನ್ನು ಕೆಲವರು ಮೇಡಮ್ ಯಾಕೆ ಒಳಗೆ ಹೋಗೋದಿಲ್ಲ ಅಂತ ಬಾಯ್ಬಿಟ್ಟು ಹೇಳಲಿಲ್ಲ, ಅದು ಅಂಡರ್ಸ್ಟುಡ್ ಅಂತಿದ್ದಾರೆ. ತಮಾಷೆಯ ಕಮೆಂಟ್ಸ್. ಕೆಲವರು ತಮಾಷೆಯನ್ನ ಮಾಡುತ್ತಿದ್ದಾರೆ. ಸುದೀಪ್ ಸರ್ಗೆ ಒಂದು ದಿನವಾದರೂ ರಿಲ್ಯಾಕ್ಸ್ ಆಗಿ ಇರಬೇಕು, ಅದಕ್ಕೆ ಹೋಗಿ ಬನ್ನಿ ಅಂತಿದ್ದಾರೆ ಅಂತ ಹೇಳಿದ್ದಾರೆ. ಅದಕ್ಕೆ ಕೆಲವರು ನಿಜ ನಿಜ ಅಂತ ಹಾಸ್ಯವನ್ನ ಮಾಡಿದ್ದಾರೆ. ಒಟ್ನಲ್ಲಿ ಬಿಗ್ ಬಾಸ್ ಹಲವರಲ್ಲಿ ಯಾವ ರೀತಿಯ ಅಭಿಪ್ರಾಯಗಳು ಇವೆ ಅನ್ನೋದು ಈ ಕಮೆಂಟ್ಗಳ ಮೂಲಕ ತಿಳಿದು ಬರ್ತಿದೆ. ಇಪ್ಪತ್ನಾಲ್ಕು ವರ್ಷಗಳ ದಾಂಪತ್ಯ ಜೀವನ. ಅಂದಹಾಗೆ ಈಚೆಗೆ ಬಿಗ್ ಬಾಸ್ ಸುದೀಪ್ ಮತ್ತು ಪ್ರಿಯಾ ಅವರ ಇಪ್ಪತ್ನಾಲ್ಕನೇ ಮದುವೆ ವಾರ್ಷಿಕೋತ್ಸವವನ್ನ ಆಚರಿಸಿತ್ತು. ಗ್ರ್ಯಾಂಡ್ ಫಿನಾಲೆ ವೇದಿಕೆಯಲ್ಲಿ ಸುದೀಪ್ ಅವರನ್ನ ಕೂರೋದಿಕ್ಕೆ ಹೇಳಿ ಪತ್ನಿ ಪ್ರಿಯಾ ಅವರನ್ನ ವೇದಿಕೆಗೆ ಕರೆದು ಬಿಗ್ ಬಾಸ್ ಅಚ್ಚರಿ ಮೂಡಿಸಿದ್ರು. ಬಳಿಕ ಇಬ್ಬರು ವಿವಾಹ ವಾರ್ಷಿಕೋತ್ಸವ ವಿಚಾರ ನೆನಪಿಸಿದ್ರು. ಸುದೀಪ್ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ಳೋದಿಕ್ಕೆ ಪರದಾಡುತ್ತಿದ್ದ ಸಮಯದಲ್ಲೇ.